ಸಿಂಹರಾಶಿಯವರ ಸಾಲಬಾಧೆಗಳನ್ನು ತೀರಿಸಲೇಬೇಕು ಅನ್ನುವಂತಹ ಉದ್ದೇಶದಿಂದ ಅಂತ ಅನ್ಬಹುದೇನೋ, ನಾನು ಮತ್ತೆ ಪುನಃ ಸಾಲದ ಮೇಲೆ ಪರಿಹಾರಗಳ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಸಿಂಹರಾಶಿಯವರ ಸಾಲಬಾಧೆಗಳು ಪರಿಹಾರವಾಗಬೇಕು ಅಂದರೆ ಈ ಹಿಂದೆನೂ ಬಹಳಷ್ಟು ವಿಡಿಯೋಗಳು ಮಾಡಿಕೊಟ್ಟಿದ್ದೆ. ಬಟ್ ಬಹಳ ಪ್ರಮುಖವಾಗಿ ನಾನು ಹೇಳ್ತೇನೆ, ಈಗ ಮತ್ತೆ ಹೊಸದಾಗಿ ಇನ್ನೂ ಒಂದು ಮೂರು ವಿಧದ ಪರಿಹಾರಗಳನ್ನು ನಿಮಗೆ ನಾನು ತಿಳಿಸ್ತೇನೆ. ಖಂಡಿತವಾಗಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ ಸಿಂಹರಾಶಿಯವರು. ಈ ಬಾರಿ ಅಂತೂ ಇನ್ನೂ ಪವರ್ಫುಲ್ ಆದಂಥ ಪರಿಹಾರಗಳನ್ನ ಹೇಳ್ತಾ ಇದ್ದೇನೆ. ಏನೋ ರೂಟ್ ಕಾಸ್ ಅಂತಂದರೆ ಬೇರ್ಗೆ ಸರಿಯಾಗಿ ಔಷಧವನ್ನು ಕೊಟ್ಟರೆ ಮರ ಸರಿ ಹೋಗುತ್ತೆ ಅನ್ನೋ ರೀತಿಯಲ್ಲಿ ನಾನು ಇದನ್ನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಸಿಂಹರಾಶಿಯವರ ಎಲ್ಲ ಸಾಲ ಬಾಧೆಗಳಿಗೆ ಸಿಂಪಲ್ ವಿಶೇಷ ಪರಿಹಾರಗಳ ಮತ್ತೊಂದು ವಿಡಿಯೋ ಇದಾಗಲಿದೆ. ಪ್ರತಿಯೊಬ್ಬ ಸಿಂಹರಾಶಿಯವರಿಗೆ ವಿಡಿಯೋ ತುಂಬ ತುಂಬ ಇಂಪಾರ್ಟೆಂಟು. ದಯವಿಟ್ಟು ವಿಡಿಯೋನ ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರತಿಯೊಬ್ಬ ಸಿಂಹರಾಶಿಯವರಿಗೆ ಈ ವಿಡಿಯೋ ರೀಚ್ ಆಗೋ ಥರ ಈ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೀವಿನ್ನೂ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ಮರಿಬೇಡಿ. ಇಲ್ಲ ನೀವು ಫೇಸ್ಬುಕ್ಕಲ್ಲಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಪೇಜನ್ನು ಫಾಲೋ ಮಾಡ್ಕೊಳ್ಳಿ, ದಯವಿಟ್ಟು ನಮ್ಮ ಪೇಜನ್ನು ಫಾಲೋ ಮಾಡ್ಕೊಳ್ಳಿ. ಹಾಗೂ ನೀವು ಸಿಂಹರಾಶಿಯವರಾಗಿದ್ದು ಸಾಲದ ರಿಲೇಟೆಡ್ ಆಗಿ ವಿಶೇಷವಾದಂತಹ ಪ್ರಶ್ನೆಗಳಿದ್ದರೆ ಖಂಡಿತವಾಗಿ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಸ್ನ ನಾನು ಓದ್ತಾ ಇರ್ತೇನೆ, ಆಗಾಗ ಅದಕ್ಕೆ ರಿಪ್ಲೈ ಸಹ ಮಾಡ್ತಾ ಇರ್ತೇನೆ. ಬಟ್ ನನಗೆ ಗೊತ್ತಾಗಬೇಕು ನಾನು ಮುಂದಿನ ವಿಡಿಯೋಗಳಲ್ಲಿ ಯಾವ ಯಾವ ವಿಚಾರನ ಕವರ್ ಮಾಡಬೇಕು ಅಂತ. ಸೊ ಅದರಿಂದ ಇಂಟರಾಕ್ಷನ್ ನಮ್ಮಿಬ್ಬರ ನಡುವೆ ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಕಮೆಂಟ್ ಮಾಡಿ, ಖಂಡಿತವಾಗಿ ಒಳ್ಳೆಯದಾಗಲಿ. ನಮಸ್ಕಾರ, ನಾನು vittalbhat ಮಾತಾಡ್ತಾ ಇರ್ತಕ್ಕಂಥದ್ದು. ಬನ್ನಿ ವಿಡಿಯೋನ ಶುರು ಮಾಡೋಣ. ಸಿಂಹರಾಶಿಯವರಿಗೆ ಸಾಲಬಾಧೆಗಳ ಪರಿಹಾರಕ್ಕೆ ಸಿಂಪಲ್ ಆಗಿರತಕ್ಕಂತಹ ಪರಿಹಾರಗಳಲ್ಲಿ ಮೊಟ್ಟ ಮೊದಲನೇದೇನು ಗೊತ್ತಾ? ಬನ್ನಿ ವೃಕ್ಷದ ಆರಾಧನೆ. ಬನ್ನಿ ಮರ ಎಲ್ಲಿದೆ ಅಂತ ಹುಡುಕ್ಬೇಕು ನೀವು. ದಯವಿಟ್ಟು ನಿಮ್ಮ ಮನೆ ಹತ್ರ ಯಾವ್ದಾದ್ರು ದೇವಸ್ಥಾನದಲ್ಲಿ ಇದೆಯಾ, ಅದೆಲ್ಲೋ ನಿಮ್ಮದು ಜಮೀನೈತೆ, ಜಮೀನಲ್ಲೆಲ್ಲೋ ಒಂದು ಬನ್ನಿ ಮರ ಐತೆ, ಮತ್ತೊಂದೆಲ್ಲ ಹುಡುಕಿ, ಎಲ್ಲ ಕಡೆ ಹುಡುಕಿ ಬನ್ನಿ ಮರ ಎಲ್ಲಿದೆ ಅಂತ ಹುಡುಕಿ. ಆ ಬನ್ನಿ ಮರವನ್ನು ಹುಡುಕಿ ಆ ಬನ್ನಿ ಮರಕ್ಕೆ ನೀವು ಒಂದು 6 ಶನಿವಾರಗಳು ಬೆಳಗ್ಗೆ ಎದ್ದು ಸ್ನಾನ ಮಾಡಿದ ತಕ್ಷಣ ಅಲ್ಲಿಗೆ ಹೋಗಿ ಆ ಬನ್ನಿ ಮರಕ್ಕೆ ಒಂದು 6 ಪ್ರದಕ್ಷಿಣೆ ಮಾಡಬೇಕು. ಬರೇ 6 ಪ್ರದಕ್ಷಿಣೆ ಅಲ್ಲ, ಇಲ್ಲೊಂದು ವಿಶೇಷತೆ ಇದೆ. ಒಂದು ನೀಲಿ ಬಣ್ಣದ ದಾರವನ್ನು ಸಿದ್ಧಪಡಿಸ್ಕೊಳ್ಬೇಕು. ನಿಮಗೆ ಫಾರ್ ಸಪೋಸ್ ನೀಲಿ ಬಣ್ಣದ ದಾರ ಸಿಗಲಿಲ್ಲ ಅಂತಂದರೆ ಬಿಳಿ ಬಣ್ಣದ ದಾರವನ್ಗೆ ನೀವು ಒಂದು ಸ್ವಲ್ಪ ಯಾವ್ದಾದ್ರು ನೀಲಿ ಬಣ್ಣ ಹಾಕಿದ್ರೂ ಆಗುತ್ತೆ. ಅದಕ್ಕೆ ಬಿಳಿ ಬಣ್ಣದ ದಾರವನ್ನು ನೀಲಿ ಬಣ್ಣ ಮಾಡ್ಕೋಬೋದು, ಏನು ದೊಡ್ಡ ವಿಚಾರ ವಿಶೇಷ ಏನಲ್ಲ. ಆರಾಮಾಗಿ ಬಿಳಿ ಬಣ್ಣದ ದಾರವನ್ನು ನೀಲಿ ಮಾಡ್ಕೊಳ್ಬೋದು. ಆ ನೀಲಿ ಲಿಕ್ವಿಡಲ್ಲಿ ಹಿಂಗೆ ಅದ್ಬಿಟ್ಟು ಹಿಂಗೆ ತೆಗೆದ್ರೆ ನೀಲಿ ಬಣ್ಣ ಆಗ್ಬಿಡುತ್ತೆ ಅದು. ಸೊ ಅದರಿಂದ ನೀಲಿ ಬಣ್ಣದ ದಾರವನ್ನು ತೆಗೆದುಕೊಂಡು ಆ ಏನು ಶಮಿ ವೃಕ್ಷಕ್ಕೆ, ಅದರಿಂದ ಯಾವುದೂ ಮರಕ್ಕೂ ಏನೂ ತೊಂದರೆ ಆಗಲ್ಲ, ಪರಿಸರಕ್ಕೂ ಏನೂ ತೊಂದರೆ ಆಗಲ್ಲ. ಸಾಮಾನ್ಯವಾಗಿ ಒಂದು 6 ರೌಂಡ್ ಅದಕ್ಕೆ ಹಾಕಿ ಗಂಟು ಹಾಕಿ ಪ್ರಾರ್ಥನೆ ಹರಕೆ ಏನಪ್ಪ ಅಂತಂದರೆ ನಿಮ್ಮ ಸಾಲ ಬಾಧೆಗಳು ಪರಿಹಾರವಾಗಬೇಕು. ನೋಡಿ, ಸಿಂಹರಾಶಿಯವರು ತಗೊಂಡು ಸಾಲ ಇರಬಹುದು, ಯಾವ ತಗೊಂಡ್ಬಿಟ್ಟಿದ್ದೀನಿ ಗುರುಳೇ, ತೀರ್ಸೋಕ್ಕಾಗ್ತಾ ಇಲ್ಲ, ಬಡ್ಡಿ ಕಟ್ಟೋಕ್ಕಾಗ್ತಾ ಇಲ್ಲ, ಅಸಲು ಕಟ್ಟೋಕ್ಕಾಗ್ತಾ ಇಲ್ಲ, ಎಷ್ಟು ಕಟ್ಟಿದ್ರು ಬರೀ ಬಡ್ಡಿನೇ ಆಗ್ತಾ ಇದೆ, ತಿಂಗಳು ತಿರುಗಿ ನಮ್ಮ ತಲೆ ಮೇಲೆ ಕೂತ್ಕೊಂಡಿರ್ತಾರೆ, ದುಡ್ಡು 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 ಅಂತ ಏನು ಮಾಡಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಟೆನ್ಷನ್ ಬಿಡಿ, ನೀಲಿ ಬಣ್ಣದ ದಾರವನ್ನು ಕೇಳಿ ಅಂಗಡಿಯಲ್ಲಿ ಸಿಕ್ಕಿದ್ರೆ ಸಂತೋಷ. ಸ್ವಲ್ಪ ದಪ್ಪ ಒಂದು ಎರಡೆಳೆ ಮೂರೆಳೆ ಇರುವಂಥ ನೀಲಿ ಬಣ್ಣದ ದಾರ ಆದರೆ ಒಳ್ಳೆಯದು. ಇಲ್ಲ ಮೂರೆಳೆ ಬಿಳಿ ಬಣ್ಣದ ದಾರವನ್ನೇ ತಗೊಂಡು ಅದಕ್ಕೆ ನೀಲಿ ಹಾಕ್ಕೊಂಡ್ರೂ ಆಗ ತೊಂದರೆ ಇಲ್ಲ. ಅದನ್ನು ಮನೆ ಹತ್ರದಿರುವ ಆ ಬನ್ನಿ ಮರ ಏನು ನೋಡ್ಕೊಂಡಿರೋ ಅದಕ್ಕೆ 6 ಶನಿವಾರಗಳು 6 ರೌಂಡ್ ಅದಕ್ಕೆ ದಾರವನ್ನು ಸುತ್ತಿ ಗಂಟಾಕಿ, ನೀವು ಬೇಕಾದ್ರೆ ಇನ್ನೊಂದು 6 ಸುತ್ತಾದ್ಮೇಲೆ ಬೇಕಾದ್ರೆ ಇನ್ನೊಂದು 28 ಪ್ರದಕ್ಷಿಣೆ ಮಾಡಿ, ಏನು ತೊಂದರೆ ಇಲ್ಲ. ಬಟ್ ನಿಮ್ಮ ಸಂಕಲ್ಪ ಹರಕೆ ಅದನ್ನು ಮುಟ್ಕೊಂಡೇನಿರಬೇಕು ಅಂತಂದರೆ, ಶನೇಶ್ವರ ಸ್ವಾಮಿ ನಿಮ್ಮ ಅನುಗ್ರಹದಿಂದ ಅತ್ಯಂತ ಶೀಘ್ರವಾಗಿ ಈ ಸಾಲ ಬಾಧೆಯಿಂದ ನಾನು ಹೊರಬರಬೇಕು ಅಂತ. ಅದು ಬರೀ ಸಾಲ ತಗೊಂಡವರು ತೀರ್ಸೋಕ್ಕಾಗ್ದಿರೋರು ಮಾತ್ರ ಅಲ್ಲ. ಈಗ ನಾನು ಹೇಳ್ತಿರುವಂಥ ಪರಿಹಾರ ಸಾಲ ಕೊಟ್ಬಿಟ್ಟು ವಾಪಸ್ ಬರ್ತಾ ಇಲ್ಲ, ಒದ್ದಾಡ್ತಾ ಇದ್ದೀವಿ ಅನ್ನೋ ಸಿಂಹರಾಶಿಯವರಾಗಿರ್ಬೋದು, ಅಥವಾ ಅರ್ಜೆಂಟಾಗಿ ಸಾಲ ಬೇಕು, ನನಗೀಗ ಮನೆ ಕಟ್ಟಕ್ಕೆ ಸಾಲ ಬೇಕು, ಅಥವಾ ಗಾಡಿ ತೊಗೊಳಕ್ಕೆ ಸಾಲ ಬೇಕು, ಬಿಸ್ನೆಸ್ ಮಾಡೋಕ್ಕೆ ಸಾಲ ಬೇಕು, ಏನೋ ಒಂದು ವಿಚಾರಕ್ಕೆ ಅರ್ಜೆಂಟ್ ಲೋನ್ ಸ್ಯಾಂಕ್ಷನ್ ಆಗಬೇಕು, ಆಗ್ತಾ ಇಲ್ಲ, ಸಿಬಿಲ್ ಪ್ರಾಬ್ಲಮ್, ಆ ಪ್ರಾಬ್ಲಮ್, ಈ ಪ್ರಾಬ್ಲಮ್, ಏನೇನೋ ಪ್ರಾಬ್ಲಮ್ಮು, ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ಲೋನ್ ಸ್ಯಾಂಕ್ಷನ್ ಮಾಡ್ತಾ ಇಲ್ಲ. ಹೋಗಿ ಶಮಿ ಮರವನ್ನು, ಶಮಿ ವೃಕ್ಷವನ್ನು ಹುಡುಕಿ ಅದಕ್ಕೊಂದು 6 ನೆನ್ಪಿಟ್ಕೊಳ್ಳಿ, 6 ಶನಿವಾರವೂ ಸಹ ಶಮಿ ವೃಕ್ಷಕ್ಕೆ ನೀವು ಪ್ರದಕ್ಷಿಣೆ ಪೂಜೆಯನ್ನು ಮಾಡಿ, ಅದಕ್ಕೆ ಅರಿಶಿನ ಕುಂಕುಮಾದಿಗಳು ಸ್ವಲ್ಪ ಸ್ವಲ್ಪ ಹಚ್ಚಿ, ಸಿಕ್ಕಾಪಟ್ಟೆ ಹಾಕಿ ಅದನ್ನು ಹಾಳು ಮಾಡಬೇಕು ಅಂತಿಲ್ಲ. ಅದೊಂದು ದೇವರು ನಮಗೆ, ಅದನ್ನು ಚಂದ ಮಾಡಿ ನೋಡ್ಕೊಳ್ಬೇಕು. ಅದ್ರ ಬುಡದಲ್ಲಿ ತಾಮ್ರದ ಚೆಂಬಲ್ಲಿ ನೀರು ಹಾಕಬೇಕು. ಸ್ಟೀಲ್ ಚೆಂಬಾದರೆ ಇನ್ನೂ ಒಳ್ಳೆಯದು. ಸ್ಟೀಲ್ ಚೆಂಬಲ್ಲಿ ನೀವು ಬನ್ನಿ ವೃಕ್ಷದ, ಯಾಕೆಂದರೆ ಶನಿಯ ಒಂದು ಲೋಹ ಕಬ್ಬಿಣ, ಸೊ ಅದರಿಂದ ಕಬ್ಬಿಣ ಅಂತಂದರೆ ಸ್ಟೀಲ್, ಸ್ಟೈನ್ಲೆಸ್ ಸ್ಟೀಲ್. ಸೊ ಅದರಲ್ಲಿ ನೀರು ತೊಗೊಂಡೋಗಿ ಅದರ ಬುಡದಲ್ಲಿ, ಎಲ್ಲಿ ಆ ಮರದ ಬುಡದಲ್ಲಿ ಹಾಕಿ ಅದಕ್ಕೆ ನೀಲಿ ದಾರವನ್ನು ಒಂದು 6 ರೌಂಡ್ ಸುತ್ತಿ ನೀವು ಒಂದು 28 ಪ್ರದಕ್ಷಿಣೆ ಮಾಡಿ ಅರ್ಶಿನ ಕುಂಕುಮ ಒಂಚೂರು ಚೂರು ಹಚ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಬಂದರೆ ಅದು ಚಂದ ಕಾಣಬೇಕು. ಅದೆಲ್ಲ ಗಲೀಜು ಮಾಡ್ಬಿಟ್ಟು ಬರೋದಲ್ಲ, ಮತ್ತೆ ಹೇಳಿದ್ದೀನಿ. ಸೊ ಅದರಿಂದ ಶಮಿ ವೃಕ್ಷವನ್ನು ಎಷ್ಟು ಚಂದ ಮಾಡಿ ಇಟ್ಕೊಳ್ತೀರೋ ನಿಮ್ಮ ಜೀವನದಲ್ಲಿ ಸಾಲ ವಿಚಾರಗಳು ಅಷ್ಟು ಚಂದವಾಗಿರ್ತದೆ, ತೊಂದರೆ ಕೊಡೋದಿಲ್ಲ ಅಂತ. ಆಯಿತಾ? ಇದು ಒಂದು ಪರಿಹಾರ ಆಯಿತು. ಇದನ್ನು ಹೊರತುಪಡಿಸಿ ನೆಕ್ಸ್ಟ್ ಇನ್ನೊಂದು ಪರಿಹಾರ, ಇದು ಸಹ ಅಷ್ಟೇ, 6 ಶನಿವಾರಗಳು ಮಾಡಬೇಕು. ಎಂಥ ಕುತ್ತಿಗೆಗೆ ಬಂದಿರುವಂಥ ಸಮಸ್ಯೆ ಆದರೂ ಕೂಡ ಟಕ್ ಅಂತ ನೀವು ಅದಕ್ಕೆ ಪರಿಹಾರಗಳನ್ನು ಕಂಡುಹಿಡ್ಬೋದು. ಇನ್ನೊಂದು ವಿಶೇಷವಾದಂತಹ ಏನು ಪರಿಹಾರ ಏನಪ್ಪ ಅಂತಂದರೆ, ಎರಡನೇ ಇಂಪಾರ್ಟೆಂಟ್ ಪರಿಹಾರ ಹೇಳ್ತೀನಿ. ವಿಶೇಷ ಚೇತನರು, ನೀವು ವಿಶೇಷ ಚೇತನರು, ಅದು ಸಹ ಕಾಲಿಗೆ ಸಂಬಂಧಪಟ್ಟಂತಹ ಸಮಸ್ಯೆ ಇರುವ ವಿಶೇಷ ಚೇತನರು, ನಡೀಲಿಕ್ಕಾಗೋದಿಲ್ಲ, ವೀಲ್ ಚೇರ್ ಮೇಲೆ ಇರ್ತಾರೆ, ಅಥವಾ ಎಲ್ಲೋ ಒಂದು ಕಡೆ ಕಾಲು ಸಮಸ್ಯೆ ಆಗಿ ಕುಂತಲ್ಲೇ ಆಗ್ಬಿಟ್ಟಿರ್ತಾರೆ, ಅಥವಾ ಯಾರು ಭಿಕ್ಷೆ ಬೇಡ್ತಾ ಇರ್ತಾರೆ, ಅಂತಹವ್ರು ಯಾರೇ ಇರಲಿ ದಯವಿಟ್ಟು ಅವ್ರನ್ನ ನೋಡಿಟ್ಕೊಳ್ಳಿ. 6 ಶನಿವಾರಗಳು ಆ ವಿಶೇಷ ಚೇತನರಿಗೆ ನೀವು ಕಂಬಳಿಯನ್ನು ಕೊಡ್ತಕ್ಕ ಆಹಾರಾದಿಗಳನ್ನು ಕೊಡ್ಬೋದು. ಆಹಾರಾದಿಗಳು ಕೊಟ್ಟರೆ ತುಂಬ ಒಳ್ಳೆಯದು. ಬಟ್ ಭಾಳ ಮುಖ್ಯವಾಗಿ ಕಂಬಳಿ, ಅದು ಕುರಿ ಕಂಬಳಿ ಅಂತಿರಲ್ಲ, ಅದು ತುಂಬ ತುಂಬ ಶ್ರೇಷ್ಠ. ಇಲ್ಲ ಅಂದರೆ ಕಾಟನ್ ಚಾದರ ಅಂತೇಳಿ, ಚಾದರ್ ಅಂತಾರಲ್ಲ, ನೀವು ರಗ್, ನೀವು ಮ್ಯಾಟ್ರಸ್ ಏನಿರುತ್ತಲ್ಲ, ಅಥವಾ ನೀವು ಹೊದ್ಕೊಂಡು ಎಲ್ಲ ಮಾಡ್ತಿರಲ್ಲ, ಆ ಥರ ನೀಲಿ ಬಣ್ಣದಾದ್ರೂ ಹುಡುಕೊಂಡ್ರೂ ಪರವಾಗಿಲ್ಲ, ಅವರಿಗೆ ಕೊಡಬೇಕು. ಸೊ 6 ಶನಿವಾರಗಳು ವಿಶೇಷ ಚೇತನರಿಗೆ ನೀವು ಯಾವುದಾದ್ರೂ ಈ ಥರ ವಸ್ತ್ರಗಳನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು ಅವರಿಗೆ, ಹಾಗೂ ಬಹಳ ಗೌರವಪೂರ್ವಕವಾಗಿ ಅವ್ರನ್ನ ನೋಡ್ಕೊಳ್ತಕ್ಕಂಥದ್ದು, ಆಹಾರಾದಿಗಳನ್ನ ಕೊಟ್ಟು. ಇನ್ನು ನೀವು ಇನ್ನೊಂದು ಸ್ವಲ್ಪ ಶಕ್ತಿ ಜಾಸ್ತಿ ಇದೆ, ನೀವು ಒಂದು ವೀಲ್ ಚೇರೇ ಕೊಡಿಸ್ಬಿಡ್ತೀನಿ ಅಂದರೆ ಇನ್ನೂ ಸೂಪರ್, ಏನು ತೊಂದರೆ ಇಲ್ಲ. ಬಟ್ ಅವರು ಶರೀರವನ್ನು ಆರಾಮಾಗಿ ಕೂತ್ಕೊಳ್ಳೋಕೆ ಅನುವು ಮಾಡಿಕೊಡ್ತಕ್ಕಂಥದ್ದು ಇದೆಯಲ್ಲ, ಅದು ನಿಮಗೆ ಅದಕ್ಕೆ ಹೇಳಿದ್ದು ಕಂಬಳಿ ಕೊಡಬೇಕು. ಅದು ಕುರಿ ಕಂಬಳಿ ಅಥವಾ ಹಾಸಿಗೆ ಹಾಸುವಂಥದ್ದು, ಚಾದರ, ಈ ಥರ ಬೆಡ್ಶೀಟ್ ಅಂತೀವಲ್ಲ, ನೀಲಿ ಬಣ್ಣದ ಬೆಡ್ಶೀಟನ್ನು ಕೊಟ್ಟರೆ ತುಂಬ ತುಂಬ ಪವರ್ಫುಲ್ ಆಗಿರ್ತದೆ. ಮೂರನೇ ಸಿಂಪಲ್ ಪರಿಹಾರ ನೀವು ಮಾಡಬಹುದಾಗಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಇದೇ ಶಮಿ ಸಮಿಧ ಅಂತ ಕರೀತಾರೆ, ಶಮಿ ಕಡ್ಡಿ, ಬನ್ನಿ ಮರದ ಕಡ್ಡಿಗಳು ಅಂತ. ಈ ಈ ಈ ಅಳತೆ ಇರಬೇಕದು. ಸೊ ಆ ಅಳತೆಯ ಕಡ್ಡಿಗಳನ್ನು ಒಂದು 6 ಕಡ್ಡಿಗಳನ್ನು ನೀಲಿ ಬಣ್ಣದ ದಾರದಲ್ಲಿ ಕಟ್ಟಿ, ಆಯ್ತಲ್ವ, ಅದನ್ನು ನಿಮ್ಮ ಮನೆಯಲ್ಲಿ ಲಾಕರ್ನಲ್ಲೋ, ಮನೆಯ ಬಾಗಿಲ ಮೇಲ್ಗಡೆನೋ, ಅಥವಾ ದೇವ್ರ ಮನೆಯಲ್ಲಿ ಒಂದು ಸ್ಟೇನ್ಲೆಸ್ ಸ್ಟೀಲ್ ಪ್ಲೇಟಲ್ಲಿ ಅಕ್ಕಿ ಅಥವಾ ಎಳ್ಳು ಹಾಕ್ಬಿಟ್ಟು, ಎರಡರಲ್ಲೇ ಒಂದು, ಎರಡು ಮಿಕ್ಸ್ ಮಾಡಿಬಿಡಿ, ಮತ್ತು ಯಾವುದೋ ಎಳ್ಳು ಹಾಕಿ ಇಲ್ಲ ಅಕ್ಕಿ ಹಾಕಿ, ಅದ್ರ ಮೇಲೆ ಈ ಕಡ್ಡಿಗಳನ್ನು, 6 ಕಡ್ಡಿಗಳು ನೀಲಿ ಬಣ್ಣದ ದಾರದಲ್ಲಿ ಕಟ್ಟಿರೋದು ಅದ್ರ ಮೇಲೆ ಇಟ್ಟರು ಕೂಡ ನಿಮಗೆ ತುಂಬ ಅದನ್ನು ಆರಾಧನೆ ಮಾಡಿದಷ್ಟು ನಿಮ್ಮ ಸಾಲಬಾಧೆಗಳು ತುಂಬ ಏನೋ ಕಂಟ್ರೋಲಿಗೆ ಬಂದ್ಬಿಡುತ್ತೆ. ಬಹಳ ಮುಖ್ಯವಾಗಿ ಸಿಂಹರಾಶಿಯವರು ಸಾಲಬಾಧೆಗಳನ್ನು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ 2 ದೇವರುಗಳನ್ನು ಆರಾಧನೆ ಮಾಡಬೇಕು. ಒಂದು ಶನಿ. ಈಗ 3 ಪರಿಹಾರಗಳು ಶನಿ ರಿಲೇಟೆಡೇ ನಿಮಗೆ ಹೇಳಿರೋಂಥ ಸಿಂಪಲ್ ವಿಶೇಷ ಪರಿಹಾರಗಳು. ಇನ್ನೊಂದು ಬಂದು ಬಹಳ ಪ್ರಮುಖವಾಗಿ ಕುಜನ ಆರಾಧನೆಯನ್ನು ಮಾಡಬೇಕು. ಕುಜ ನಿಮಗೆ ಎಲ್ಲ ರಾಶಿಗಳಿಗೂ ಸಾಲಕ್ಕೆ ಇರ್ತಕ್ಕಂಥವನೇ ಕುಜ. ನೀವು ಯಾವುದೇ ರಾಶಿಯವರಾಗಿರಲಿ, ಋಣ ಅಂತ ಕರಿತೀವಿ. ಸೊ ಋಣ ಅಂದ್ರೇ ಸಾಲ. ಏ ನೀನು ಋಣ ಇಟ್ಕೊಂಡೇನು ಸಾಲ ಬಿಡಪ್ಪ ಅಂತಾರಲ್ಲ, ಸೊ ಅಂದರೆ ಆ ಋಣ ಅಂದರೆ ಸಾಲಬಾಧೆ ಅಂತ. ಸೊ ಆ ಸಾಲಬಾಧೆಯನ್ನು ಪರಿಹಾರ ಮಾಡ್ಕೊಳ್ತಕ್ಕಂಥದ್ದೇ ಕುಜ. ಕುಜನ ಅಭಿಮಾನಿ ದೇವರು ಸುಬ್ರಹ್ಮಣ್ಯ. ಸೊ ನೀವು ಸಿಂಹರಾಶಿಯವರು ಶನಿ ಆಶ್ಚರಣ ಆರಾಧನೆ ಮಾಡಿಕೊಂಡು ಇದರ ಜೊತೆಯಲ್ಲಿ ನೀವೇನಾದರೂ ಇದಕ್ಕೆ ಏನು ನಮ್ಮ ಸುಬ್ರಹ್ಮಣ್ಯನ ಆರಾಧನೆ ಹಾಗೂ ಕುಜನ ಆರಾಧನೆ ಮಾಡಿಕೊಂಡ್ರೆ ಬಹು ಬೇಗ ನೀವು ಸಾಲಗಳ ಇದರಿಂದ ಪರಿಹಾರ ಪಡ್ಕೊಂಡ್ಬಿಡ್ತೀರ. ಅದರಲ್ಲಿ ವಿಶೇಷವಾಗಿ ಈ ವಿಡಿಯೋ ಎಂಡಲ್ಲಿ ಅದ್ಭುತವಾದಂಥ ಒಂದು ಸ್ತೋತ್ರವನ್ನು ಹೇಳ್ತೇನೆ, ಋಣಬಾಧಾ ನಿವಾರಕ ಅಂಗಾರಕ ಸ್ತೋತ್ರ. ಪ್ರತಿನಿತ್ಯ ಕೇಳಿಸ್ಕೊಳ್ಳಿ ಸಾಕು, ಅದನ್ನು ಒಂದು 6 ಬಾರಿ ಕೇಳಿಸ್ಕೊಳ್ಳಿ, ಅದ್ಭುತವಾದಂಥ ಪರಿಹಾರ ನಿಮಗೆ. ಅದಲ್ವ ಅಂದರೆ ಅದರ ನೆಕ್ಸ್ಟ್ ನಿಮಗೆ ಬಹಳ ಮುಖ್ಯವಾಗಿ ಕುಜನ ವಿಚಾರವಾಗಿ ತಿಳ್ಕೊಳ್ಬೇಕು. ಕುಜ ತ್ರಿಕೋಣಾಕಾರ ಮಂಡಲ ಅಂತ ಹೇಳ್ತಾರೆ. ಅಂಗಾರಕಂ ಏನು ರಕ್ತವರ್ಣಂ ಸೂರ್ಯಗ್ರಹಸ್ಯ ದಕ್ಷಿಣ ದಿಗ್ಭಾಗೆ ತ್ರಿಕೋಣಾಕಾರ ಮಂಡಲೆ ಅಂತ ಹೇಳ್ತಾರೆ. ಅದು ತ್ರಿಕೋಣಾಕಾರ ಅಂದರೆ ಈ ಥರ ಟ್ರಯಾಂಗಲ್ ಶೇಪು. ಸೊ ಈ ತ್ರಿಕೋಣಾಕಾರ ಮಂಡಲ ಅಂಗಾರಕನ ಮಂಡಲ ಹಾಗೂ ಏನು ಹವಳ ಅನ್ನುವಂಥದ್ದು ಅವನ ರತ್ನ, ಕುಜನ ರತ್ನ. ಸೊ ಹವಳವನ್ನು ತ್ರಿಕೋಣಾಕಾರವಾಗಿ ಕಟ್ ಮಾಡಿಸಿದ್ರೆ ಅದು ಇನ್ನೂ ಪವರ್ಫುಲ್ ಆಗಿಬಿಡುತ್ತೆ. ಅಂತಹ ಪವರ್ಫುಲ್ ತ್ರಿಕೋಣಾಕಾರದಲ್ಲಿ ಕಟ್ ಮಾಡಿದಂಥ ಹವಳವನ್ನು ನೀವು ಕುಜನಲ್ಲಿ ಹಾಗೂ ಸುಬ್ರಹ್ಮಣ್ಯನಲ್ಲಿ ಆರಾಧನೆ ಮಾಡಿಕೊಂಡು ಅದನ್ನೊಂದು ಉಂಗುರನೋ ಡಾಲರೋ ಏನೋ ಮಾಡಿಸ್ಕೊಂಡು ಹಾಕ್ಕೊಂಡ್ರೆ ಅದು ಇನ್ನೂ ಪವರ್ಫುಲ್ ಆಗಿಬಿಡುತ್ತೆ. ಸೊ ಅದರಿಂದ ಅಂಥ ಒಂದು ಅದ್ಭುತವಾದಂತಹ ಪರಿಹಾರ ಶನೇಶ್ವರನ ಆರಾಧನೆ ಸಹಿತವಾಗಿ ನಾವು ಮಾಡ್ತಾ ಇದ್ದೇವೆ ನಿಮಗೋಸ್ಕರ. ಆ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ, ವಿಶೇಷ ಪರಿಹಾರದಲ್ಲಿ ನವೆಂಬರ್ 5ನೇ ತಾರೀಕು ಕಾರ್ತೀಕ ಹುಣ್ಣಿಮೆಯ ದಿವಸ, ಕಾರ್ತೀಕ ಪೌರ್ಣಿಮಾ ಅಂತ ಕರಿತೀವಿ, ಬಹಳ ವಿಶೇಷವಾದಂತಹ ದಿವಸ. ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ 1008 ಸಂಖ್ಯೆಯಲ್ಲಿ ಸಹಸ್ರ ಕುಜ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. 1008 ಸಂಖ್ಯೆಯಲ್ಲಿ ಕುಜನಿಗೆ ಹೋಮವನ್ನು ಮಾಡಿ, ಕುಜನ ಅಭಿಮಾನಿ ದೇವರು ಸುಬ್ರಹ್ಮಣ್ಯ, ಆದ್ರಿಂದ ಋಣಬಾಧಾ ನಿವಾರಕ ಸುಬ್ರಹ್ಮಣ್ಯ ಮಂತ್ರ ಹವನವನ್ನು ಮಾಡ್ತಾ ಇದ್ದೇವೆ. ನಾನು ಆಗಲೇ ನಿಮಗೆ ವಿಡಿಯೋದಲ್ಲಿ ಮೊದಲೇ ತಿಳಿಸಿದಂತೆ ಸಾಲಬಾಧೆ ಅಥವಾ ಸಾಲ ಅನ್ನತಕ್ಕಂಥದ್ದು, ಋಣ ಅನ್ನುವಂಥದ್ದು ಕುಜ ಹಾಗೂ ಸುಬ್ರಹ್ಮಣ್ಯನಲ್ಲಿ ಏನು ಲಿಂಕ್ ಆಗಿರ್ತಕ್ಕಂಥದ್ದು. ಸೊ ಆದ್ರಿಂದಾಗಿ ಋಣಬಾಧಾ ನಿವಾರಕ ಅಂದ್ರೆ ಸಾಲಬಾಧೆ ಪರಿಹಾರ ಮಾಡುವಂತಹ ಸುಬ್ರಹ್ಮಣ್ಯ ಮಂತ್ರ ಹವನ ಸಹಿತವಾಗಿ 1008 ಸಂಖ್ಯೆಯಲ್ಲಿ ಕುಜನಿಗೆ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಆ ಕುಜನ ರತ್ನ ನಾನಾಗಲೇ ಹೇಳಿದೆ ನಿಮಗೆ, ಕುಜನ ರತ್ನ ಯಾವುದು? ಹವಳ ಹಾಗೂ ಮಂಡಲ, ತ್ರಿಕೋಣಾಕಾರ ಮಂಡಲ. ಸೊ ತ್ರಿಕೋಣಾಕಾರ ಮಂಡಲದಲ್ಲಿ ಒರಿಜಿನಲ್ ಹವಳವನ್ನ ಕಟ್ ಮಾಡಿಸಿ ಅದನ್ನ ಈ ಥರ ಇದನ್ನ ಈ ಒಂದು ಹವಳವನ್ನ ಅವತ್ತಿನ ದಿವಸ ಹೋಮದಲ್ಲಿಟ್ಟು ಎನರ್ಜೈಸ್ ಮಾಡಿ ನಾವು ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಕೇವಲ ಇದೆರಡೇ ಹೋಮಗಳಷ್ಟೇ ಅಲ್ಲ, ನಾಗನೂ ಕುಜನಿಗೆ ಸಂಬಂಧಪಟ್ಟವನೇ. ಆದ್ರಿಂದ ಕುಜದೋಷ ಪರಿಹಾರವಾಗಬೇಕು ಅಂತ ಕುಜಶಾಂತಿ ಸಹಿತ ನಾವು ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಎಲ್ಲ ರಿಲೇಟೆಡ್ ಟು ಮನಿ, ದುಡ್ಡು ಅಲ್ವಾ. ಸೊ ಲಕ್ಷ್ಮೀನಾರಾಯಣ ಹೃದಯ ಹೋಮವನ್ನು ಮಾಡ್ತಾ ಇದ್ದೇವೆ. ಲಕ್ಷ್ಮೀನಾರಾಯಣ ಹೃದಯ ಮಂತ್ರಗಳ ಹೋಮ ಅಂದ್ರೆ ಕಮಲ ಪುಷ್ಪಗಳನ್ನ ಜೇನುತುಪ್ಪದಲ್ಲಿ ಅದ್ದಿ ಲಕ್ಷ್ಮೀನಾರಾಯಣ ಹೃದಯ ಮಂತ್ರಗಳಲ್ಲಿ ಹೋಮ ಮಾಡ್ತಕ್ಕಂಥದ್ದು. ಅದ್ಭುತವಾದಂತಹ ಹೋಮಗಳು ಅವೆಲ್ಲ. ಅಥವಾ ಆದ್ರಿಂದಾಗಿ ನೆನ್ಪಿಟ್ಕೊಳ್ಳಿ, ಮಾರ್ಕ್ ಮಾಡ್ಕೊಳ್ಳಿ, ನವೆಂಬರ್ 5ನೇ ತಾರೀಕು ಮಾರ್ಕ್ ಮಾಡಿಟ್ಕೊಳ್ಳಿ. ಕಾರ್ತೀಕ ಹುಣ್ಣಿಮೆಯ ದಿವಸ ಲಕ್ಷ್ಮೀನಾರಾಯಣ ಹೃದಯ ಹೋಮ ಕಮಲ ಪುಷ್ಪಗಳಲ್ಲಿ, ಅದ್ರ ಜೊತೆಗೆ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಸಹಸ್ರ ಕುಜ ಶಾಂತಿ ಹೋಮ, ಋಣಬಾಧಾ ನಿವಾರಕ ಸುಬ್ರಹ್ಮಣ್ಯ ಹವನ, ಸಂತಾನ ಗೋಪಾಲಕೃಷ್ಣ ಹವನ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳನ್ನೆಲ್ಲ ಸಹ ಅವತ್ತಿನ ದಿವಸ ಮಾಡ್ತಾ ಇದ್ದೇವೆ. ಹಾಗೂ ಇದೆಲ್ಲ ಹೋಮಗಳಲ್ಲಿ ಅಭಿಮಂತ್ರಿತ ಈ ವಿಶೇಷವಾದಂತಹ ಒರಿಜಿನಲ್ ಹವಳವನ್ನ, ತ್ರಿಕೋಣಾಕಾರ ಮಂಡಲದ ಹವಳವನ್ನ ಮತ್ತು ಅದನ್ನು ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಸೊ ನೀವು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಾನೇ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ನಿಮ್ಮ ಹೆಸರು ಸಂಕಲ್ಪ ಆಗೋದು ನೀವು ನೋಡ್ಬೋದು, ಕೇಳಿಸ್ಕೊಳ್ಬಹುದು ಲೈವಲ್ಲಿ. ಹಾಗೂ 10:30ರಿಂದ ಆಚೆಗೆ ಹೋಮ ಇರ್ತದೆ. ಇಡೀ ಹೋಮವೂ ಸಹ ಸಂಪೂರ್ಣವಾಗಿ ಇಡೀ ಹೋಮನ ನೀವು ಲೈವಲ್ಲಿ ನೋಡಬಹುದಾಗಿರ್ತದೆ. ಹಾಗೂ ಯಾರ್ಯಾರು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟಿರ್ತಾರೋ ಪ್ರತಿಯೊಬ್ಬರಿಗೂ ಸಹ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆಯ ಅರಿಶಿನ ಪ್ರಸಾದ ಜೊತೆಗೆ ಈ ವಿಶೇಷವಾದಂತಹ ಹವಳವನ್ನು, ಒರಿಜಿನಲ್ ಹವಳವನ್ನು ನಾವು ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರೂ ಸಹ ನೀವು ಇದನ್ನು ಪಾಕೆಟಲ್ಲಿ ಇಟ್ಕೊಳ್ಬಹುದು, ಇಲ್ಲ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಬಹುದು. ಇಲ್ಲಾಂದರೆ ಭಾಳ ಇಂಪಾರ್ಟೆಂಟಾಗಿ ಈ ಒಂದು ಹವಳವನ್ನು ಬೇಕಾದ್ರೆ ನಿಮಗೆ ಶಕ್ತಿ ಇತ್ಯಾದಿ ಇದ್ದರೆ ನೀವೊಂದು ಬೆಳ್ಳಿ ಉಂಗುರ ಮಾಡಿಸಿ ನೀವು ಹಾಕ್ಕೊಳ್ಬಹುದು, ಇಲ್ಲ ನೀವೊಂದು ಡಾಲರ್ ಮಾಡಿಸ್ಕೊಂಡು ಕುತ್ತಿಗೆಗೆ ಹಾಕ್ಕೋಬಹುದು. ನಿಮ್ಮ ಅನುಕೂಲ. ಕುಜ ನಿಮ್ಮೊಟ್ಟಿಗೆ ಇದ್ದಾಗ ಅಭಿಮಂತ್ರಿತ ಇಷ್ಟೆಲ್ಲ ಹೋಮಗಳಲ್ಲಿ ಕಾರ್ತೀಕ ಹುಣ್ಣಿಮೆಯ ದಿವಸ ಇಷ್ಟೆಲ್ಲ ಹೋಮಗಳಲ್ಲಿ ಅಭಿಮಂತ್ರಿತ ಎನರ್ಜೈಸ್ಡ್ ಒಂದು ಹವಳ ನಿಮ್ಮ ಹಣೆ ನಿಮ್ಮ ಜೊತೆಗೆ ಇರ್ತದೆ. ಹಾಗೂ ಆ ಹೋಮಗಳ ಭಸ್ಮ ನಾಗಾರಾಧನ ನಿಮ್ಮ ಹಣೆಯಲ್ಲಿರ್ತದೆ. ಸೊ ಖಂಡಿತವಾಗಿ ನಿಮ್ಮ ಬಾಧೆಗಳು, ಸಾಲ ಬಾಧೆಗಳು ಪರಿಹಾರ ಆಗಬೇಕು. ಅದರ ರಿಲೇಟೆಡ್ ಏನೇ ಬಾಧೆಗಳಿದ್ರೂ ಪರಿಹಾರವಾಗಬೇಕು. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಬೇಗ ಬೇಗ ನಿಮ್ಮ ವಿವರಗಳನ್ನು ಸ್ಕ್ರೀನ್ ನಂಬರ್ಗೆ ಬೇಗ ನಮಗೆ ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ. ಹಾಗೂ ಪ್ರತಿಯೊಬ್ಬರಿಗೂ ಈ ವಿಚಾರ, ಈ ವಿಡಿಯೋ ರೀಚ್ ಆಗಬೇಕು ನಿಮ್ಮಿಂದ. ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಚಾನಲ್ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಿಟ್ಟಿರುತ್ತೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಈಗ ನಾನು ವಿಶೇಷವಾದಂತಹ ಆ ಮೊದಲೇ ತಿಳಿಸಿದಂತಹ ಮಂತ್ರವನ್ನು ಸಹ, ಶ್ಲೋಕವನ್ನು ಸಹ, ಸ್ತೋತ್ರವನ್ನು ಸಹ ತಿಳಿಸ್ತೇನೆ. ಪ್ರತಿನಿತ್ಯ ಈ ಮಂತ್ರವನ್ನು ಕೇಳಿಸ್ಕೊಳ್ಳಿ, ತುಂಬ ತುಂಬ ಒಳ್ಳೆಯದಾಗ್ತದೆ. ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ಅಥ ಋಣವಿಮೋಚಕಮಂಗಲಸ್ತೋತ್ರಂ. ಓಂ ಮಂಗಳೋ ಭೂಮಿಪುತ್ರಶ್ಚ ಋಣಹರ್ತಾ ಧನಪ್ರದಃ ಸ್ಥಿರಾಸನೋ ಮಹಾಕಾಯಃ ಸರ್ವಕರ್ಮವಿರೋಧಕಃ ಲೋಹಿತೋ ಲೋಹಿತಾಕ್ಷಶ್ಚ ಸಾಮಗಾನಾಂ ಕೃಪಾಕರಃ ಧರಾತ್ಮಜಃ ಕುಜೋ ಭೂಮೌ ಭೂತಿದೋ ಭೂಮಿನಂದನಃ ಅಂಗಾರಕೋ ಯಮಶ್ಚೈವ ಸರ್ವರೋಗಾಪಹಾರಕಃ ವೃಷ್ಟೇಃ ಕರ್ತಾಪಹರ್ತಾ ಚ ಸರ್ವಕಾಮಫಲಪ್ರದಃ. ಏತಾನಿ ಕುಜನಾಮಾನಿ ನಿತ್ಯಂ ಯಃ ಶ್ರದ್ಧಯಾ ಪಠೇತ್ ಋಣಂ ನ ಜಾಯತೆ ತಸ್ಯ ಧನಂ ಶೀಘ್ರಮವಾಪ್ನುಯಾತ್. ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿಸಮಪ್ರಭಂ ಕುಮಾರಂ ಶಕ್ತಿಹಸ್ತಂಚ ತಂ ಮಂಗಳಂ ಪ್ರಣಮಾಮ್ಯಹಂ. ಸ್ತೋತ್ರಮಂಗಾರಕಸ್ಯೈತತ್ ಪಠನೀಯಂ ಸದಾ ನೃಭಿಃ ನ ತೇಷಾಂ ಭೌಮಜಾ ಪೀಡಾ ಸ್ವರ್ಲಾಪಿ ಭವತಿ ಕ್ವಚಿತ್. ಅಂಗಾರಕ ಮಹಾಭಾಗ ಭಗವನ್ ಭಕ್ತವತ್ಸಲ ತ್ವಾಂ ನಮಾಮಿ ಮಮಾಶೇಷಮೃಣಮಾಶು ವಿನಾಶಯ. ಋಣರೋಗಾದಿದಾರಿದ್ರ್ಯ ಯೇ ಚಾನ್ಯೇ ಹ್ಯಪಮೃತ್ಯವಃ ಭಯಕ್ಲೇಶಮನಸ್ತಾಪಾಃ ನಶ್ಯಂತು ಮಮ ಸರ್ವದಾ. ಅತಿವಕ್ತ್ರದುರಾರಾಧ್ಯ ಭೋಗಮುಕ್ತಜಿತಾತ್ಮನಃ ತುಷ್ಟೋ ದದಾಸಿ ಸಾಮ್ರಾಜ್ಯಂ ರುಷ್ಟೋ ಹರಸಿ ತತ್ಕ್ಷಣಾತ್. ವಿರಿಂಚಿ ಶಕ್ರವಿಷ್ಣೂನಾಂ ಮನುಷ್ಯಾನಾಂ ತು ಕಾ ಕಥಾ. ತೇನ ತ್ವಂ ಸರ್ವಸತ್ವೇನ ಗ್ರಹರಾಜೋ ಮಹಾಬಲಃ. ಪುತ್ರಾನ್ ದೇಹಿ ಧನಂ ದೇಹಿ ತ್ವಾಮಸ್ಮಿ ಶರಣಂ ಗತಃ. ಋಣದಾರಿದ್ರ್ಯದುಃಖೇನ ಶತ್ರೂಣಾಂ ಚ ಭಯಾತ್ ತತಃ. ಏಭಿರ್ದ್ವಾದಶಭಿಃ ಶ್ಲೋಕೈಃ ಯಸ್ತೌತಿ ಚ ಧರಾಸುತಂ ಮಹತೀಂ ಶ್ರಿಯಮಾಪ್ನೋತಿ ಹ್ಯಪರೋ ಧನದೋ ಯುವಾ. ಹರಿ ಓಂ.